ದಕ್ಷಿಣ ಕನ್ನಡ ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಶ್ರೇಯೋಭಿವೃದ್ಧಿ ಸಂಘದ ವತಿಯಿಂದ ಇಂದು ತಲಪಾಡಿಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಸಮಾವೇಶ ಜರುಗಿತು. ತಲಪಾಡಿಯ ಕರ್ನಾಟಕ ಕೇರಳ ಟೋಲ್ ಬಳಿ ಬೀದಿ ಬದಿ ವ್ಯಾಪಾರ ಮಾಡ್ತಿದ್ದಂತಹ ವ್ಯಾಪಾರಸ್ಥರ ಮಳಿಗೆಗಳನ್ನು ತೆರವುಗೊಳಿಸುವಂತೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಪದೇ ಪದೇ ನೋಟಿಸ್ ನೀಡುತ್ತಿದ್ದು, ದಿನನಿತ್ಯದ ಜೀವನ ಸಾಗಿಸಲು ವ್ಯಾಪಾರ ಮಾಡುವಂತಹ ವ್ಯಾಪಾರಸ್ಥರಿಗೆ ತೊಂದರೆ ನೀಡುತ್ತಿದ್ದು, ಜೀವನ ಸಾಗಿಸಲು ಕಷ್ಟವಾಗ್ತಿದೆ ಎಂದು ಬೀದಿ ಬದಿ ವ್ಯಾಪಾರಿಗಳು ಒಟ್ಟಿಗೆ ಸೇರಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ಹೋರಾಡಬೇಕು ಹಾಗೂ ಪ್ರಾಧಿಕಾರ ಕೆಲವರಿಗೆ ನೋಟಿಸ್ ನೀಡಿ ಮಳಿಗೆಗಳನ್ನ ಖಾಲಿ ಮಾಡಲು ತಿಳಿಸಿದೆ, ಆದರೆ ಇನ್ನು ಕೆಲವರಿಗೆ ನೋಟಿಸ್ ನೀಡದೆ ತಾರತಮ್ಯ ಮಾಡ್ತಿದೆ ಎಂದು ವ್ಯಾಪಾರಸ್ಥರು ತಿಳಿಸಿದರು. ಬಿಕೆ ಇಂತಿಯಾಜ್ ಮಾತನಾಡಿ, ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡಿ ಜೀವನ ನಡೆಸುತ್ತಿರುವಂತಹ ಬೀದಿ ಬದಿ ವ್ಯಾಪಾರಸ್ಥರಿಗೆ ಕಿರುಕುಳ ನೀಡುತ್ತಿರುವಂತಹ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ಈ ಸಮಾವೇಶ ನಡೆಸಿದ್ದು, ಬೀದಿ ಬದಿ ವ್ಯಾಪಾರಿಗಳನ್ನ ಕಡೆಗಣಿಸುತ್ತಿರುವಂತಹ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಬೀದಿ ವ್ಯಾಪಾರಿಗಳನ್ನ ಕೀಳಾಗಿ ನೋಡ್ತಿದೆ. ನಮ್ಮ ಜಿಲ್ಲೆಯಲ್ಲಿ ಮಾತ್ರವಲ್ಲ, ಜಗತ್ತಿನ ಹಲವಾರು ರಾಷ್ಟ್ರಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಇದ್ದಾರೆ. ಬೀದಿ ಬದಿ ವ್ಯಾಪಾರಿಗಳು ಕಡು ಬಡವರು, ಬಡವರ ಮೇಲೆ ಈ ರೀತಿ ಕ್ರಮ ಕೈಗೊಳ್ಳುತ್ತಿರುವುದು ಅಹಿತಕರ. ಬೀದಿ ವ್ಯಾಪಾರಿಗಳ ಕಾನೂನು ಜಾರಿಯಲ್ಲಿದೆ. ಇನ್ನು ಕರ್ನಾಟಕದಲ್ಲಿರುವಂತಹ ಎಲ್ಲಾ ನಗರಸಭೆಯಿಂದ ಹಿಡಿದು ಜಿಲ್ಲಾಡಳಿತದವರೆಗೂ ಈ ಕಾನೂನು ಜಾರಿಯಲ್ಲಿದೆ. ಆದರೆ ಇಂದು ತಲಪಾಡಿಯಲ್ಲಿನ ಬೀದಿ ಬದಿ ವ್ಯಾಪಾರಿಗಳಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ತೊಂದರೆಯನ್ನ ನೀಡುತ್ತಿದ್ದು, ಪ್ರಾಧಿಕಾರದ ವಿರುದ್ಧ ಎಲ್ಲಾ ಬೀದಿ ಬದಿ ವ್ಯಾಪಾರಿಗಳು ಒಟ್ಟಿಗೆ ಸೇರಿ ಹೋರಾಟವನ್ನ ನಡೆಸಬೇಕು ಎಂದು ಅವರು, ಬೀದಿ ಬದಿ ವ್ಯಾಪಾರಿಗಳು ವ್ಯಾಪಾರ ಮಾಡುವಂತಹ ಸ್ಥಳ ಸಾರ್ವಜನಿಕರ ಸ್ಥಳವಾಗಿದ್ದು, ಯಾವುದೇ ಸಾರ್ವಜನಿಕರಿಗೆ ತೊಂದರೆಯಾಗದ ರೀತಿ ವ್ಯಾಪಾರ ಮಾಡಬೇಕು ಎಂದು ಆಗಸ್ಟ್ 1ರಂದು ತಲಪಾಡಿ ಟೋಲ್ ಗೇಟ್ ಬಳಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದರು. ಸುನಿಲ್ ಕುಮಾರ್ ಮಜಲ್, ಸುರೇಖಾ ಚಂದ್ರಹಾಸ್ ಹಾಗೂ ತಲಪಾಡಿ ಹಾಗೂ ಮಂಗಳೂರಿನ ಬೀದಿ ಬದಿ ವ್ಯಾಪಾರಸ್ಥರು ಹಾಜರಿದ್ದರು.
ನಗರ ಪಾಲಿಕೆ, ಪುರಸಭೆ, ಪಟ್ಟಣ ಪಂಚಾಯತು, ನಗರ ಪಂಚಾಯತ್ ವ್ಯಾಪ್ತಿಗಳಲ್ಲಿ ಅದು ಈಗಾಗಲೇ ಅನುಷ್ಠಾನಕ್ಕೆ ಬಂದಿದೆ. ಯಾಕೆ ಈ ಸ್ಥಳೀಯ ಸಂಸ್ಥೆಗಳಾಗಿರ್ತಕ್ಕಂಥ ಪಟ್ಟಣದ ಪಂಚಾಯತು, ಪುರಸಭೆ, ನಗರ ಪಾಲಿಕೆ, ನಗರಸಭೆಗಳಲ್ಲಿ ಇದು ಮೊತ್ತ ಮೊದಲಾಗಿ ಅನುಷ್ಠಾನಕ್ಕೆ ಬಂದಿದೆ? ಯಾವ ಕಾರಣಕ್ಕಂತಂದರೆ, ಅಲ್ಲಿ ಜನನಿಬಿಡವಾಗಿರ್ತಕ್ಕಂಥ ಪ್ರದೇಶ, ಅಲ್ಲಿ ದೊಡ್ಡದಾಗಿರ್ತದೆ ಸಿಟಿ, ದೊಡ್ಡದಾಗಿ ಬೆಳೆದಿರ್ತದೆ, ಅಲ್ಲಿ ಕಾಂಪ್ಲೆಕ್ಸ್ಗಳಿರ್ತದೆ, ದೊಡ್ಡ ದೊಡ್ಡ ವ್ಯಾಪಾರದ ಮಳಿಗೆಗಳಿರ್ತದೆ. ಆ ಕಾರಣಕ್ಕಾಗಿ ಕರ್ನಾಟಕದಲ್ಲಿ ಈ ಒಂದು ಬೀದಿ ಬದಿ ವ್ಯಾಪಾರಸ್ಥರ ಕಾನೂನನ್ನು ಒಂದು ಅಧಿನಿಯಮವಾಗಿ ಕರ್ನಾಟಕದಲ್ಲಿ ಮೊತ್ತ ಮೊದಲಿಗೆ ಈ ಎಲ್ಲ ಪ್ರದೇಶ ಸ್ಥಳೀಯ ಸಂಸ್ಥೆಗಳಲ್ಲಿ ಜಾರಿ ಮಾಡಿದೆ. ಇವತ್ತು ಗ್ರಾಮ ಪಂಚಾಯತ್ ವ್ಯಾಪ್ತಿಗಳಲ್ಲಿ ಈ ಕಾನೂನುಗಳನ್ನು ಅನುಷ್ಠಾನ ಮಾಡಲಿಕ್ಕೆ, ಈ ಕಾನೂನನ್ನು ಅನುಷ್ಠಾನ ಮಾಡಬೇಕಾದ್ರೆ ಬಹುಶಃ ಅದನ್ನು ಮುಂದಿನ ಹಂತದಲ್ಲಿ ಅದು ಕೂಡ ಆಗಬೇಕು. ಗ್ರಾಮ ಪಂಚಾಯತ್ಗಳಲ್ಲಿ ಗ್ರಾಮೀಣವಾಗಿರ್ತಕ್ಕಂಥ ಪ್ರದೇಶ ಆಗಿರ್ತದೆ, ಅಲ್ಲಿ ರಸ್ತೆಗಳು ಜನರ ಸಂಚಾರಕ್ಕೆ, ಜನರ ಓಡಾಟಕ್ಕೆ ಯಾವುದೇ ತೊಂದರೆಗಳು ನಗರದಷ್ಟು ಇರುವುದಿಲ್ಲ. ನಗರದಷ್ಟು ದಟ್ಟವಾಗಿ ಅಲ್ಲಿನ ಟ್ರಾಫಿಕ್ ಸಮಸ್ಯೆಗಳು ಇರುವುದಿಲ್ಲ. ಅಲ್ಲಿ ಅಷ್ಟು ದೊಡ್ಡದಾದಂತಹ ಸಂಕೀರ್ಣಗಳು, ಫ್ಲ್ಯಾಟ್ಗಳು, ಮಾಲ್ಗಳು ಈ ಥರದ್ದು ಇರುವುದಿಲ್ಲ. ಹಾಗಾಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗಳಲ್ಲಿ ಕೂಡ ಈ ಕಾನೂನುಗಳು ಅನ್ವಯಿಸದೇ ಇದ್ದರೂ ಕೂಡ ಕಾನೂನನ್ನು ಜಾರಿ ಮಾಡಲಿಕ್ಕೆ ಈ ಒಂದು ನಗರ ಭಾಗದಲ್ಲಿರ್ತಕ್ಕಂಥ ಕಾನೂನುಗಳು, ಇದು ಅಧಿನಿಯಮ ಕರ್ನಾಟಕದಲ್ಲಿ ಮಾತ್ರ ಇರ್ತಕ್ಕ, ಇಡೀ ದೇಶದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಜೀವನೋಪಾಯ ಸಂರಕ್ಷಣೆ ಮಾಡುವಂಥ ಕಾಯ್ದೆ ಜಾರಿಯಲ್ಲಿದೆ. ಅದು ತಲಪಾಡಿಯ ಬೀದಿ ಬದಿ ವ್ಯಾಪಾರಸ್ಥರಿಗೂ, ನಮ್ಮ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಇರ್ತಕ್ಕಂಥ ಎಲ್ಲ ಬೀದಿ ವ್ಯಾಪಾರಸ್ಥರಿಗೂ ಕೂಡ ಅದು ಅನ್ವಯ ಆಗುತ್ತದೆ ಅನ್ನುವಂಥದ್ದನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಅದನ್ನು ಅರಿತುಕೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸೋದು. ಬೀದಿ ಬದಿ ವ್ಯಾಪಾರಸ್ಥರಲ್ಲಿ ನಾನು ವಿನಂತಿಯನ್ನು ಮಾಡುವಂಥದ್ದು, ಬೀದಿ ಬದಿ ವ್ಯಾಪಾರ ಅಂತ ಎನ್ನುವಂಥದ್ದು ಅದು ನಮ್ಮ ಹೊಟ್ಟೆಪಾಡಿಗಿರ್ತಕ್ಕಂಥ, ನಮ್ಮ ಬದುಕಿಗಾಗಿರ್ತಕ್ಕಂಥ. ಈ ನಿಯಮದಲ್ಲಿ, ಈ ಕಾಯ್ದೆಯಲ್ಲಿ ನಮ್ಮ ಹಕ್ಕುಗಳ ಸಂರಕ್ಷಣೆ ಮಾಡುವುದರ ಜೊತೆಯಲ್ಲಿ, ನಮ್ಮ ಹಕ್ಕುಗಳ ರಕ್ಷಣೆಯನ್ನು ಮಾಡುವುದರ ಜೊತೆಯಲ್ಲಿ ನಮ್ಮನ್ನು ನಿಯಂತ್ರಣ ಮಾಡತಕ್ಕಂಥ ಕಾಯ್ದೆ ಕೂಡ, ಕಾನೂನು ಕೂಡ ಈ ಕಾನೂನಿನಲ್ಲಿ ಅಡಕವಾಗಿದೆ. ಆದರೆ ಈ ಕಾನೂನನ್ನು ಇರುವಾಗ ಅದರ ದುರುಪಯೋಗ ಆಗದ ರೀತಿಯಲ್ಲಿ ನಾವು ನಮ್ಮನ್ನು ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಈ ಒಂದು ಬೀದಿ ಬದಿ ವ್ಯಾಪಾರದ ನಿಯಮವನ್ನು, ಅದರ ನಿಯಮದ ಸದುಪಯೋಗವನ್ನು ಮಾಡಲಿಕ್ಕೆ ಸಾಧ್ಯ. ಬೀದಿ ಬದಿ ವ್ಯಾಪಾರಸ್ಥರ ನಿಯಮ ಹೇಳ್ತದೆ, ಅಲ್ಲಿ ಒಂದು ನಿಯಮದ ಪ್ರಕಾರ ನಮಗೆ ಒಂದು ID ಕಾರ್ಡನ್ನು ಕೊಡಬೇಕು ಅಂತ ನಿಯಮ ಅಧಿನಿಯಮದಲ್ಲಿ ಹೇಳ್ತದೆ. ID ಕಾರ್ಡನ್ನು ಕೊಡಬೇಕಾದ್ರೆ ಬೀದಿ ಬದಿ ವ್ಯಾಪಾರಸ್ಥರ ಒಂದು ಸಮೀಕ್ಷೆಯನ್ನು ಮಾಡಿ, ಆ ಸಮೀಕ್ಷೆ ಮಾಡಿ ಆತನ ಕುಟುಂಬದ, ಆತನ ಆರ್ಥಿಕ, ಸಾಮಾಜಿಕ ಒಂದು ವರದಿಯನ್ನು ತಯಾರು ಮಾಡಿ ಅಲ್ಲಿ ಅವರಿಗೆ ಸಮೀಕ್ಷೆ ನಡೆಸಿ
ಕೊಡ್ತು. ಅವ ಇನಿ ಬೈದಿನ ಪ್ರಶ್ನೆ ನಮ್ಮ ತಲಪಾಡಿದ ಅನವಶ್ಯಕವಾದ ಪನ್ಪೇರೆ ಸೋಕು ಎಂಕ್ಲಕ್ಲೆ ಪಂತ ದೈಜರು ಐಕ್ ದೆತ್ತಿನಿ ಪನ್ಪೇರು ಮುಕ್ಕಳು ನೋಟಿಸ್ ಕೊರಡಾಯಿನಿ ಬಾಕಿ ದಕ್ಲೆಗ್ ದಾಯ ಕೊಡ್ತಿಜೇರು. ಅವೇ ರೋಡುಡು ಮಲ್ಲ ಅಂಗಡಿ ಬಾರ್ದು ಉಲ್ಲರತ್ತೆ ಬೇತೆ ಬೇತೆ ಉಂಡತ ಮುಕ್ಲೆಗೆ ಫೇವರ್ ಜನಕ್ಲಿತ್ತಿಂದ ಅಕ್ಲ ರೋಮ ಬಂದ ಮುಕ್ಲೆಗೆ ಆಪುಜಿ ಬಡಪಾಯಿ ಜನಕ್ಲ ಮಿತ್ತೆ ಮುಕ್ಲ ದಾಳಿ ಪೌರುಷನ ಮುಕ್ಲು ತೋಚ್ಪು ಅಂದುಲ್ಲರಿ. ಬೊಡ್ಪೂಜೆ ಅಂಕುಲ ಏನೇ ಬೊಡ್ಪೂಜ ನಿಕ್ಲ ಏತ್ ಕರ್ಮ ಕಾಂಡ ಉಂಡ ಅವು ಹೆದ್ದಾರಿ ಪ್ರಾಧಿಕಾರದ ಅದುಪು ಅತ್ತಂಡ ಏರು ಎಂಕ್ಲ ಮಿತ್ತೆ ಕೆಂಗಣ್ಣು ಬೀರು ಅಂದುಲ್ಲರಿ ಅಕ್ಲ ಮಾತೆರ್ನಲ ಎಂಜಿನೆ ಐಕ್ ಸರಿಯಾಗಿ ನಕ್ಲೆಗೆ ಉತ್ತರ ನಮ್ಮ ಕೊರಿಯರ್ ಸಾಧ್ಯತೆ ಅವಳು. ಅವ ಕೊರಡು ಪನ್ನಗ ನಮ ನಮ ಒಗ್ಗಟ್ಟ ಅವಳು. ನಮ್ಮ ಮೂಲ ಪತ್ತಪ್ಪ ಜೋಕುಲು ಸೇರ್ದ ಅಂದ ಪತ್ತಪ್ಪ ಜೋಕುಲಲ್ಲ ಅಂಡ ಒಂಜಪ್ಪೆ ಜೋಕುಲ್ಲ ಕೊಪ್ಪೋಡು ಒಂದುವೇ ನಮ್ಮಂಚಿನ ಬಡವರು ನಮ್ಮಂಚಿನ ಬೆಂದು ತಿನ್ಪುನ ಜನಕ್ಕೆ ನಂಗೆ ಸಂಘಟನೆ ಬಕ್ಕ ಹೋರಾಟನೇ ಅಸ್ತ್ರ. ನಮ್ಮಡ ಬೇತೆ ಅಸ್ತ್ರ ಹೆಜ್ಜೆ ಆ ಕೆಬ್ದಂಡೆ ನಮಲ ಕೆಬ್ದಂಡೆ ದೀಪನತ್ತಿ ನಮ್ಮ ಕಾನೂನು ಗೌರವ ಕೊರ್ಪುನಕುಲು. ಅಪ್ಪ ನಮ್ಮಡ ನಿರಾಯುಧರಾದಪ್ಪ ಆಂಡ ಸಂಘಟನಾ ಶಕ್ತಿ ಬೋರ್ಡ್, ನಮಕ್ ಹೋರಾಟದ ಶಕ್ತಿ ಬೋರ್ಡು. ಅವಾಗ ಮೂಲಪ್ಪುನಂಚಿನ ಈತ ಮಲ್ಲ ಸಂಖ್ಯೆದ ಬೀದಿ ಬದಿ ವ್ಯಾಪಾರಿಗಳು ನಮ್ಮ ನಿಕಲು ಒಂಟಿ ಅತ್ತೆ, ನಿಕಲು ಒಬ್ಬಂಟಿ ಅತ್ತೆ, ನಿಖಲ್ನ ಪರವಾದಿ ಈ ಜಿಲ್ಲದ ಬೆಂಪಿನ ಜನಕುಲು ಬಾರಿ ದೃಢವಾದ ನಿಖಲ ಪರವಾದುಲ್ಲರಿ. ವಾ ಮಟ್ಟಿಗಳ ನಿಖಲು ಪೋಡಿನ ಬರ್ಸಿ, ವಾ ಮಟ್ಟಿಗಳ ಪೋಡಿನ ಬರ್ಸಿ. ಗಾಯ ಪನ್ನಗ ನಮ್ಮ ಹಿನ್ನೆಲೆ ಹಂಚೊಂಡು ನಮ್ಮ ಸಂಘಟನೆ ಒಂದು ಶೋಕಿಗೆ ಬೋಡಾದ ಮದ್ದಿನ ಸಂಘ ಅತ್ತೆ ಬೀದಿ ಬದಿ ವ್ಯಾಪಾರ ಸಂಘ. ನಮ್ಮ ಬದುಕಿಗೆ ತೊಂದರೆ ಆಪುಡು, ನಮ್ಮ ಬದುಕಿನ ಮಕ್ಕಳು ನಾಶ ಮಲ್ಪರು ಗೊತ್ತಿದ್ದದೆ. ನಮ್ಮ ಒಟ್ಟಾದ ಅವನ ಕಾನೂನುಬದ್ಧವಾದ ನಾವು ಫೈಟ್ ಮಲ್ಪನು. ನಮ್ಮ ಪೋಣ ಐಕ್ ಸಮಯ ಸಂದರ್ಭ ಬತ್ತಿನ ಕಾನೂನು ಸಮರಗಳು ನಮ್ಮ ಸಿದ್ಧ, ನಮ್ಮ ಮಲ್ಪನೆ. ಆ ರೀತಿದ ಹೋರಾಟಗಳು ನಮ್ಮ ತಯಾರಾದಿಲ್ಲ. ವಾ ಮಟ್ಟಗಳ ನಿಕ್ಕಲು ಪೋಡ್ನ ಪೊಡ್ಚಿ ಅಂಚೆ ಅದು ಪುನಃ ತುಲೆ ನಮ್ಮ ಬಡವೇರಿ ಬೆಂದು ತಿನ್ಪುಣ ಜನಕುಲು ನಮ್ಮ ಈ ಒಂದು ಹೋರಾಟನ ದುಂಬುಕೊನರ ಸಾಧ್ಯತೆ ಅವಡು. ಈ ಸಂಘ ಒಂದು ನಿಖಲ ಸಂಘ. ಈಗ ನಮ್ಮ ಬೈದಿನಿ ಏರೆಗ ಜೈ ಪಾಡ್ರತ್ತೆ, ಏರೆಗ MLA seat ಕೊರಡು ಬಂದ್ರ ಇದ್ನತ್ತತೆ, ಏರೆಗ ಮಿನಿಸ್ಟರ್ ಕೊರಡು ಬೈದಿನ ಅತ್ತಿ. ನಮ್ಮ ನಮ್ಮ ಬೈದಿ ನಮ್ಮ ಬದುಕಿಗೂ ಬೋಡಾದು. ಇನ್ನು ಅಂತಿಮ ಸತ್ಯ ಗೊತ್ತುಂಡೆ ನಮ್ಮ ಬಂಜಿದ ಬಡವು ಅಂದ ಪನಿಯರ ಕೆಲವರು ಬಾರಿ ಬಾರಿ ಬಿಡ್ಪೇರಿ ಅವು ಒಂದು ಮಾತ ಬಕ್ಕೆಜ್ಜರಕುಲು ಯಾಕೆಂದ್ರೆ ಈತ್ ಮಾತು ಆಣತೆ ತಲಪಾಯಿಡೆ ಬಾರಿ ಬಾರಿ ಬಿಡ್ಪೇರತ್ತ ಓಲೇರಿ ನಮ್ಮ ಸುರೇಖಕ್ಕನ ಬುಡ್ನ ಬಾಕಿದಕ್ಲು ಓಲೇರಿ. ಸುರೇಖಕ್ಕ ದಯವ ಇದೆ ಅಲ್ಲಿಗೆ ಆ ಒಂದು ಕಾಳಜಿ, ಆ ಒಂದು ಅಭಿಮಾನ ಎತ್ತಿನಡೆ ಬೈದೇರಿ. ಎಂಗ್ಲ ಟೋಲ್ ಗೇಟ್ದ ಹೋರಾಟಗಳ ಇಮ್ತಿಯಾಜ್ ಬಂಡೇರಿ. 6 ವರ್ಷದ ಹೋರಾಟ ಈಗ ನಂಬುವರ 6 ವರ್ಷದ ಹೋರಾಟ ಕೆಲವರು ಬಂಡೇರಿ. ಅವು ಸೆಂಟ್ರಲ್ ಗೌರ್ಮೆಂಟ್ ದೇವ್ರದ್ದು ನಿಕ್ಲೆಜ್ ಅವು ಏಪಾರ ಅವು ದೆಪ್ಪರ ಆಪುಂಡ ಅವು ಆಪು ಜಪ್ಪ ಅಮ್ಮ ಬಾರಿ ಬಂಡಿ. ಅಪ್ಪಗ ನಮ್ಮ ಫೈಟ್ ಮಂತ ಆಂಚಿನ ಬಲಾಢ್ಯ ಸರ್ಕಾರದ ಅನ್ಯಾಯದ ವಿರುದ್ಧ ಫೈಟ್ ಮಂತದೆ. ಸುರತ್ಕದ ಅಕ್ರಮ ಟೋಲನ್ನು ದಕ್ಕೆಲ ಸಾಧ್ಯ ಆಗ್ತದೆ ನಮ್ಮ ಹೋರಾಟ. ಏರು ನಮ್ಮ ಬಂದಾಗ ಇಡೀ ದಕ್ಷಿಣ ಕನ್ನಡ ಜಿಲ್ಲೆದ ಜನಕ್ಕಲು ಒಟ್ಟಾಯರು ಒಟ್ಟಾಯರು ಜನಕ್ಕಲ ಹೋರಾಟವು ಒಂದು ಸಂಘಟನೆದ ಒಂದು ವ್ಯಕ್ತಿನ ಹೋರಾಟ ಹತ್ತವು ಮಾತೆಲ್ಲ. ಈಗ ಸುರಕಕ್ಕಲ ಬತ್ತಿತ್ತೇರು ಪಂಡೇರು ಆ ಹೋರಾಟಕ್ಕೆ ಬೈದೇರು. ಅವ ತುಳೆ ಮಾತ್ರ ಜನಕ್ಕಲ ಒಟ್ಟ ಅದೇ ಅಂಚಿನ ಒಂಜಿ ಅಕ್ರಮ ಟೋಲನ್ನು ದಪ್ಪರ ಸಾಧ್ಯ ಆತನಿಗೆ. ಇಂಚಿನ ಪಾಪದ ಬಡವರ ನಿಮಿತ್ತ ದಾಳಿ ಅನಗ ಆ ದಾಳಿಲ್ಲ ಉಂತಾವನ ತಾಕತ್ತೆ ಈ ಸಂಘಗುಂಡು ಬಂತಿನ ವಿಚಾರ ಎಚ್ಚರಿಕೆ ಹಾಕ್ಲಿಕ್ಕೆ ಗೊತ್ತು. ದಯ ಬಂದಾಗ ಇಂದು ನಮ್ಮ ನಿಜವಾಯಿನ ಸಾಧ್ಯಡಿನಿ ಪೋಂದುಲ್ಲ. ಅಂಚಾದೆ ನಮ್ಮ ಇನಿ ಬದುಕು ಅಂತಿಮ ಸತ್ಯ ನಮ್ಮ ಬದುಕು. ಆ ಬದುಕಿಗೆ ಬೋಡಾದು ನಮ್ಮ ಮಾತೆಲ್ಲ ಒಗ್ಗಟ್ಟಾಕ. ಬಾಕಿದ ವಿಷಯ ಒಂಜಿ ಗಳಿಗೆ ಹಾಕಲು ಪನ್ಪೇರಿ, ಒಂಜಿ ಗಳಿಗೆ ಬೊಕೈಜ್ಜವು ಅವು ನಶೆ ಇರಿಬಕ ಓಲೇಜ್. ಅಂತಿಮ ಸತ್ಯ ಬಂಡತೆ ಬಂಜಿದ ಬಡವು ನಮ್ಮ ಬದುಕು. ಅಂಚಾದ ಪುನಗ ಬದುಕು ಎಡ್ಡಾರಗೋಸ್ಕರ ನಮ್ಮ ಮಾತೆಲ್ಲ ಇಂದೆಟ್ಟು ಒವೇ ಸ್ವಾರ್ಥ ಹೆಜ್ಜಿ, ಇಂದೆಟ್ಟು ಒವೇ ಸ್ವಾರ್ಥ ಹೆಜ್ಜಿ ಓ ಒಂದು ವಿಚಾರ ವ್ಯಕ್ತಿಗತ ಹಿನ್ನೆಲೆ ನಂಕುಪ್ಪುನು ಒಗ್ಗಟ್ಟಾದೆ ನಮ್ಮ ಬದುಕಿನ ರಕ್ಷಣೆ ಮಲ್ಪುಣ ಮಾತ್ರ. ದಯ ಬಣ್ಣಗ ಕೆಲವರು ಮಾತ ಕೆಲವರನ್ನ ಮಂಡೆ ಉಂಡು ನಮ್ಮನ್ನು ಮಾತು ಎಡ್ಡೆ ಅನ್ಪೇರು ನನೋರು ಯಾರ ಮಿತ್ತಿಡ್ದು ಆಕಾಶೋಡು ಜತೆ ಬರ್ಪೀರು ಏರ್ಲಜ್ಜಿ ಏರ್ಲಜ್ಜಿ ನಮ್ಮ ತರತೆ ಮಿತ್ತೆ ನಮ್ಮನೆ ಕೈ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರೇ ನಮ್ಮ ಒಗ್ಗಟ್ಟಾಂಡ ನಮ್ಮನೆ ಒಂಜಿ ಶಕ್ತಿ ಎಂಚಿನ ಎಲ್ಲ ಸೋಪಾರ ಹಾಕೊಂಡು ಒಂಜಿ ನೆನಪುದಿಲೆ ನಮ್ಮ ಬಡವೇರು ನಮ್ಮ ಸಂಘಟನಾ ಶಕ್ತಿ ಎಂಚಿನ ಎದುರು ಶಕ್ತಿ ಇತ್ತಿನಲ್ಲ ಇನ್ನು ಸೋಪಾರ ಹಾಕೊಂಡು ಏತ್ ಮಲ್ಲ ಅಧಿಕಾರ ಇಲ್ಲ, ಏತ್ ಮಲ್ಲ ವ್ಯವಸ್ಥೆ ಇಲ್ಲ.
ನಾವು ವಿರೋಧಿಸ್ತೇವೆ. ಇವತ್ತು ನಮ್ಮೆಲ್ಲ ಅಕ್ಕಂದಿರ ಮುಖವನ್ನು ನೋಡುವಾಗ ನನಗೆ ನಿಜವಾಗಿ ಅಣ್ಣಂದಿರ ಮುಖವನ್ನು ನೋಡುವಾಗ ಬೇಸರ ಆಗ್ತದೆ. ಯಾಕೆಂತ ಹೇಳಿದರೆ ನಾನು ಕೂಡ ಒಬ್ಬಳು ಮಹಿಳೆ. ಯಾಕೆಂತ ಹೇಳಿದರೆ ಅವರು ತಮ್ಮ ದಿನನಿತ್ಯದ ಖರ್ಚನ್ನು ಬೇರೆ ಬೇರೆ ಕಮಿಟ್ಮೆಂಟ್ಗಳನ್ನ ಇಟ್ಕೊಂಡು ಆ ಒಂದು ಬೀದಿ ವ್ಯಾಪಾರವನ್ನು ಅವರು ಮಾಡ್ತಾರೆ. ಅವರಿಗೆ ನಾನಾ ಕನಸುಗಳಿರ್ತದೆ. ತನ್ನ ಮಗುವನ್ನು ಓದಿಸಬೇಕು, ನನ್ನ ದಿನದ ಖರ್ಚನ್ನು ನೋಡಬೇಕು, ಬಾಡಿಗೆ ಕಟ್ಟಬೇಕು, ಇದೆಲ್ಲ ಕಮಿಟ್ಮೆಂಟನ್ನು ಇಟ್ಕೊಂಡು ಜೀವನ ನಡೆಸ್ತಾ ಇರುವಂಥ ಆ ತಾಯಂದಿರು ಅಥವಾ ಅಣ್ಣಂದಿರು ತಮ್ಮಂದಿರು ಎಲ್ಲಿಗೆ ಹೋಗಬೇಕು? ಅವರಿಗೆ ಏನಾದರೂ ವ್ಯವಸ್ಥೆ ಮಾಡಬೇಕಾದ್ರೆ ನೀವು ಖಂಡಿತವಾಗಿಯೂ ಇಂಥ ಒಂದು ಸಂಘಟನೆಯ ಮೂಲಕ ನೀವು ಸಂಘಟಿತರಾದಾಗ ಮಾತ್ರ ಇಂಥ ಕೆಲಸ ನಿಮಗೆ ಮಾಡಲಿಕ್ಕೆ ಖಂಡಿತವಾಗಿ ಸಾಧ್ಯ ಆಗ್ತದೆ. ನಾವು ಯಾರೇ ಒಬ್ಬರು ಇಬ್ಬರು ಹೋಗಿ ಅವರ ಎದುರಲ್ಲಿ ನಿಂತು ವಿರೋಧ ಮಾಡಲಿಕ್ಕೆ ಖಂಡಿತವಾಗಿ ಆಗೋದಿಲ್ಲ. ಸಂಘಟನೆಯಿಂದ ಬಲವುಂಟು. ಅದೇ ಮೊದಲವರು ಹೇಳಿದ್ದು ಸುಳ್ಳಲ್ಲ, ಸಂಘಟನೆ ಯಾವತ್ತೂ ಬಲವನ್ನು ಕೊಡುತ್ತದೆ ಅಂತೇಳಿ. ಆದ್ದರಿಂದ ಈ ಕೆಲಸವನ್ನು ನಾನು ಸುನಿಲ್ ಬಜಾಲ್ರವ್ರ ಹತ್ರ ಹೇಳಿದೆ, ಈ ಕೆಲಸವನ್ನು ನಮ್ಮ ಇಲ್ಲಿಯವರು ಮೊದಲೇ ಮಾಡಿದರೆ ಇವತ್ತು ಇನ್ನಷ್ಟು ಬಲ ಬರ್ತಿತ್ತು ಮೊನ್ನೆ ಹೋರಾಟದಲ್ಲಿ. ಆದರೆ ಪರವಾಗಿಲ್ಲ, ಈಗಾದರೂ ತಾವು ಎಚ್ಚೆತ್ತುಕೊಂಡು ಈ ಒಂದು ಸಂಘಟನೆ ಮೂಲಕ ಇವತ್ತು ಸದೃಢರಾಗಿದ್ದೀರಿ. ಆದ್ದರಿಂದ ನಿಮಗೆ ನಮ್ಮೆಲ್ಲರ ಸಹಕಾರ ಖಂಡಿತವಾಗಿ ಇದೆ. ಮುಂದಿನ ದಿನಗಳಲ್ಲಿ ನಾನು ಕೂಡ ಹೇಳ್ತಾ ಇದ್ದೇನೆ, ಏನಂತ ಹೇಳಿದರೆ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ, ನಗರ ಸಭೆ ವ್ಯಾಪ್ತಿಯಲ್ಲಿ, ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಏನು ಬೀದಿ ಬೀದಿ ವ್ಯಾಪಾರಸ್ಥರು ಇವರು ವ್ಯಾಪಾರ ಮಾಡ್ತಾ ಇದ್ದಾರಾ ಅವರಿಗೆ ID ಕಾರ್ಡನ್ನು ಕೊಡ್ತಾ ಇದ್ದಾರೆ. ಆದರೆ ಗ್ರಾಮಾಂತರ ಪ್ರದೇಶದಲ್ಲಿ ಇದನ್ನು ಖಂಡಿತವಾಗಿಯೂ ಕೊಡ್ತಾ ಇಲ್ಲ. ನಾನು ಕೂಡ ಈ ಒಂದು ಬೀದಿ ಬೀದಿ ವ್ಯಾಪಾರಸ್ಥರ ಪರವಾಗಿ ನಾನು PDO ಹತ್ರ ಮನವಿ ಮಾಡಿದ್ದೆ, ಯಾಕೆ ನಾವು ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಈ ಒಂದು ಅವರಿಗೆ ID ಕಾರ್ಡನ್ನು ವಿತರಿಸ್ತಾ ಇಲ್ಲ ಅಂತ ಹೇಳುವಾಗ ನಮಗೆ ಆದೇಶ ಬಂದಿಲ್ಲ ಅಂತ ಹೇಳ್ತಾರೆ. ಖಂಡಿತವಾಗಿ ಇದಕ್ಕೆ ನಾವೆಲ್ಲರೂ ಕೂಡ ಹೋರಾಟ ಮಾಡಬೇಕು. ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಬೀದಿ ವ್ಯಾಪಾರಸ್ಥರಿಗೆ ಕೂಡ ಈ ಒಂದು ಏನು ಗುರುತಿನ ಚೀಟಿ ಇದೆ ಅದನ್ನು ಕೊಡತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಂತೇಳಿ ಹೇಳುತ್ತಾ ಅವಕಾಶ ಕೊಟ್ಟ ತಮಗೆಲ್ಲರೂ ಕೂಡ ವಂದಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಏನು ನಮ್ಮ ಬಡ ಬೀದಿ ಬದಿ ವ್ಯಾಪಾರಸ್ಥರ ವಿರುದ್ಧ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಈ ಕಾರ್ಯಾಚರಣೆಯನ್ನು ತಕ್ಷಣ ಅವರು ಸ್ಥಗಿತಗೊಳಿಸಬೇಕು ಮತ್ತು ನಮ್ಮ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರನ್ನು, ಅದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿದ್ದರೆ, ಪುರಸಭಾ, ಪಟ್ಟಣ ಪಂಚಾಯತ್, ನಗರಸಭೆ ವ್ಯಾಪ್ತಿಯಲ್ಲಿದ್ದರೆ, ಪಾಲಿಕೆ ವ್ಯಾಪ್ತಿಯಲ್ಲಿದ್ದರೆ ಅವರೆಲ್ಲರ ಬೀದಿ ವ್ಯಾಪಾರಿಗಳ ಸಮೀಕ್ಷೆ ನಡೆಸಿ ಅವರಿಗೆ ಗುರುತಿನ ಚೀಟಿಯನ್ನು ಕೊಡುವಂಥದ್ದು ಮತ್ತು ಅವರ ಬದುಕುವ ಹಕ್ಕನ್ನು ರಕ್ಷಣೆ ಮಾಡಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಡುವಂಥ ಕೆಲಸವನ್ನು ಸ್ಥಳೀಯ ಸಂಸ್ಥೆಗಳು ಮಾಡಬೇಕು. ಪೊಲೀಸರು ಮತ್ತು ಅಧಿಕಾರಿಗಳಿಂದ ಕಿರುಕುಳವನ್ನು ನಿಲ್ಲಿಸಬೇಕು ಮತ್ತು ತಕ್ಷಣ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಅವರ ಕಾರ್ಯಾಚರಣೆಯನ್ನು ನಿಲ್ಲಿಸಿ ಬಡ ಬೀದಿ ಬದಿ ವ್ಯಾಪಾರಿಗಳಿಗೆ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತ ಕೇಳಿಕೊಂಡು ನಾವು ಇದೇ ಆಗಸ್ಟ್ 1ನೇ ತಾರೀಕು ಒಂದು ಬೃಹತ್ತಾದಂಥ ಪ್ರತಿಭಟನೆಯನ್ನು ನಾವು ತಲಪಾಡಿಯಲ್ಲಿ ನಡೆಸಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಈ ಒಂದು ಪ್ರಕಟಣೆಯನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಹೋರಾಟದಲ್ಲಿ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು, ಸಮಾನ ಮನಸ್ಕ ಜನರು, ಬೇರೆ ಬೇರೆ ಸಂಘಟನೆಗಳು ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕು.